ಅದಕ್ಕೆ ಬದಲಾವಣೆಗಳಾಗತ್ತೆ ಅಂತ ನಿಶ್ಚಲವಾದಂತ ಬದಲಾವಣೆಗಳಾಗತ್ತೆ ಅಂತ ನನ್ನ ಅನಿಸಿಕೆ ಕಾಂಗ್ರೆಸ್ ಪಾರ್ಟಿ ಕೇಂದ್ರ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ ಕಾಂಗ್ರೆಸ್ ಪಕ್ಷದ ವತಿಯಿಂದ ಬಿಡುಗಡೆ ಮಾಡೋ ಒಂದು ಕಾರ್ಯಕ್ರಮ ಈ ಕಾರ್ಯಕ್ರಮಕ್ಕೆ ನನ್ನೊಂದಿಗೆ ವೇದಿಕೆಯಲ್ಲಿ ಕುಳಿತಿರತಕ್ಕಂತ ಎಲ್ಲ ಪಕ್ಷದ ಮುಖಂಡರುಗಳಿಗೂ ವಂದನೆಗಳನ್ನು ಸಲ್ಲಿಸುತ್ತಾ ಅದೇ ರೀತಿಯಾಗಿ ಈ ಒಂದು ಪ್ರೆಸ್ ಮೀಟ್ಗೆ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರಗೂ ಒಂದ್ಸುತ್ತ ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ನ ನಮ್ಮ ಪಕ್ಷದ ಮುಖಂಡರಾದಂತ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ವಿ ಆದಿನಾರಾಯಣ ಅವರು ನಮ್ಮ ನಾಯಕರಾದಂತ ಕೊತ್ತೂರ್ ಮಂಜುನಾಥ್ ಮತ್ತು ಅವರ ಒಂದು ಮಾರ್ಗದರ್ಶನದಂತೆ ಈ ಒಂದು ಕ್ಯಾಲೆಂಡರ್ನ ಇವತ್ತು ನಮ್ಮ ತಾಲ್ಲೂಕಿನ ಜನತೆಗಾಗಿ ಅರ್ಪಣೆ ಮಾಡ್ತಾ ಇದ್ದೀವಿ ಇವತ್ತು ಪ್ರತಿ ಮನೆಗೂ ಪ್ರತಿ ಮನೆಗೂ ಪ್ರತಿ ಊರಿಗೂ ಪ್ರತಿ ಅಂಗಡಿಗೂನು ಕೂಡ ತಲುಪಿಸುವಂತ ಒಂದು ಕಾರ್ಯಕ್ರಮ ನಮ್ಮಕೊಂಡಿದ್ದೀವಿ ನಮ್ಮ ನಾಯಕರ ಒಂದು ಮಾರ್ಗದರ್ಶನ ತಗೊಂಡು ಪ್ರತಿ ಊರ್ಗುನು ಅವರ ಮಾರ್ಗದರ್ಶನದಲ್ಲಿ ಯಾರೆಲ್ಲಿ ಕೊಡಬೇಕು ಅಂತೇಳಿ ಕೊಟ್ಕೊಂಡು ಈ ಒಂದು ಕ್ಯಾಲೆಂಡರ್ ಕೊಡುವುದಲ್ಲದೆ ಮುಂಬರುವ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷ ಈ ತಾಲೂಕಿನ ಜನತೆಗೆ ಶುಭವನ್ನು ತರಲಿ ಅದೇ ರೀತಿಯಾಗಿ ರೈತಾಪಿ ವರ್ಗದಲ್ಲಿ ಉತ್ತಮವಾದಂತ ಮಳೆ ಬೆಳೆ ಬರಲಿ ಜನತೆಗೆ ಒಳ್ಳೆಯದಾಗಲಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷ ಆಶೀರ್ವಾದ ಮಾಡಿ ಕಾಂಗ್ರೆಸ್ ಪಕ್ಷ ಈ ತಾಲ್ಲೂಕಲ್ಲಿ ಮುಂದೆ ಬರೋದಕ್ಕೆ ಒಂದು ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಜನರಲ್ಲಿ ಪ್ರಾರ್ಥಿಸುತ್ತ ಮನೆ ಮನೆಗೂ ಕೂಡ ಈ ಕಾಂಗ್ರೆಸ್ ಪಕ್ಷದ ಒಂದು ಕ್ಯಾಲೆಂಡರ್ ಅನ್ನ ತಲುಪಿಸುವಂತ ಕಾರ್ಯಕ್ರಮ ಮಾಡಿದೀವಿ ಈ ರೀತಿ ಯಾವುದೇ ಒಂದು ಹಳ್ಳಿಯನ್ನು ಕೂಡ ಬಿಡದೆ ಎಲ್ಲ ಪ್ರತಿಯೊಂದು ಗ್ರಾಮಕ್ಕೂ ಕೂಡ ಸೇರಿಸಬೇಕು ಅಂತ ತೀರ್ಮಾನ ಮಾಡಿದೀವಿ ಈ ಒಂದು ಶುಭಾಶಯಗಳೊಂದಿಗೆ ಮುಂದಿನ ವರ್ಷ ಶುಭಾಶಯಗಳೊಂದಿಗೆ ನಮ್ಮ ಕೊತ್ತೂರು ಮಂಜುನಾಥ್ ಮತ್ತು ಶಾಸಕರು ಮಾಜಿ ಶಾಸಕರು ಮುಲ್ಬಾಲು ಆಲಿ ಕೋಲಾರ ಶಾಸಕರು ಮತ್ತು ಆದ್ಯಾರಾಯಣ ಇವರ ಒಂದು ಮಾರ್ಗದರ್ಶನದಂತೆ ಇದನ್ನ ಪ್ರತಿ ಗ್ರಾಮಕ್ಕೂ ಕೂಡ ಸೇರಿಸುವಂತ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ಪಕ್ಷದ ಕುಟುಂಬದ ಸದಸ್ಯರು ಕಾಂಗ್ರೆಸ್ ಪಕ್ಷದ ಕುಟುಂಬ ಸದಸ್ಯರು ಇಲ್ಲಿ ಕೂತಿರ್ತಕ್ಕಂಥ ಎಲ್ಲರು ಅವರೆಲ್ಲರಿಗೂ ಕೂಡ ನಿಜವಾಗ್ಲೂ ನಾನು ಅಭಾರಿ ಆಗಿದ್ದೇನೆ ಏನಂತಂದ್ರೆ ಈ ಒಂದು ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭಕ್ಕೆ ತಾವೆಲ್ಲರಿಗೂ ಬಂದು ಈ ಕಾರ್ಯಕ್ರಮ ಬಹಳ ಅಭೂತಪೂರ್ವವಾಗಿ ಯಶಸ್ವಿಯನ್ನು ಮಾಡಿಕೊಟ್ಟಿದ್ದೀರಿ ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಕಾಂಗ್ರೆಸ್ ಪಕ್ಷದ ಸಂಘಟನೆಯನ್ನು ಮಾಡ್ತಾ ಪಕ್ಷ ಕಟ್ಟುವಂತ ಒಂದು ಕೆಲಸ ಮಾಡಬೇಕು ಅಂತ ತಮ್ಮೆಲ್ಲರಲ್ಲೂ ಕಳಕಳಿಯಾಗಿ ಪ್ರಾರ್ಥಿಸುತ್ತ ನನ್ನ ಅನಿಸಿಕೆ ಅಂತಂದ್ರೆ ಈಗ ಬೆಳಗಾವಲ್ಲಿ ನಾಳೆ ನಡೆದು ಕಾಂಗ್ರೆಸ್ ಅಧಿವೇಶನ ನಡೀತಾ ಇದೆ ಈ ಅಧಿವೇಶನ ಆದ್ಮೇಲೆ ಕೆಲವು ರಾಜಕೀಯ ಬದಲಾವಣೆಗಳಾಗತ್ತೆ ಅಂತ ನಿಶ್ಚಲವಾದಂತ ಬದಲಾವಣೆಗಳಾಗತ್ತೆ ಅಂತ ನನ್ನ ಅನಿಸಿಕೆ ಆಗತ್ತೆ ಕಾಂಗ್ರೆಸ್ ಪಕ್ಷ ಇನ್ನೂ ಉತ್ತಮವಾಗಿ ಅಭಿವೃದ್ಧಿ ಆಗುವುದಕ್ಕೆ ಮತ್ತು ಜನರನ್ನ ತಲುಪುವಂತ ಒಂದು ಕಾರ್ಯಕ್ರಮಗಳೊಂದಿಗೆ ಬರ್ತಾ ಇದೀವಿ ಈ ಕ್ಯಾಲೆಂಡರ್ ಕೂಡ ಏನು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ರವರ ನೇತೃತ್ವದಲ್ಲಿನ ಸರ್ಕಾರ ಐದು ಗ್ಯಾರಂಟಿಗಳು ಕೊಟ್ಟಿದೆಯೋ ಆ ಐದು ಗ್ಯಾರಂಟಿಗಳನ್ನ ನಮ್ಮ ಅಕ್ಕ ತಂಗಿಯರು ತಾಯಂದರು ಜ್ಞಾಪಿಸಿಕೊಳ್ಳುವ ರೀತಿಯಲ್ಲಿ ಅದನ್ನು ಕೂಡ ಮುದ್ರಿಸಲಾಗಿದೆ ಮುದ್ರಿಸಿದೀವಿ ಯಾಕಂತಂದ್ರೆ ಇವತ್ತು ಇಡೀ ಭಾರತ ದೇಶದಲ್ಲಿ ಈ ಒಂದು ಉತ್ತಮವಾದಂತಹ ಐದು ಗ್ಯಾರಂಟಿಗಳ ಕಾರ್ಯಕ್ರಮ ಯಾರೇ ಯಾವುದೇ ಸರ್ಕಾರ ಕೊಟ್ಟಿಲ್ಲ ಅಂತ ಒಂದು ಕಾರ್ಯಕ್ರಮ ಕೊಟ್ಟಿರ್ತಕ್ಕಂತ ಒಂದು ನಮ್ಮ ಸಿದ್ದರಾಮಣ್ಣ ಮತ್ತು ಡಿ ಕೆ ಶಿವಕುಮಾರ್ ಅವರ ನೇತೃತ್ವ ಸರ್ಕಾರಕ್ಕೆ ಜನತೆ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ತಾಲೂಕಿನ ಜನತೆಗೆ ಜಿಲ್ಲೆಯ ಮತ್ತು ರಾಜ್ಯದ ಜನತೆಗೆ ಶುಭವಾಗಲು ಆರೈಸುತ್ತಾ ಎರಡ ಮಾತು ಮುಗಿಸ್ತೀನಿ ಅದಕ್ಕಿಂತ ಹಿಡಿದು ರಾಜ್ಯ ಮಟ್ಟದವರೆಗೂ ಬದಲಾವಣೆಗಳಾಗತ್ತೆ ಉತ್ತಮವಾದಂತ ಬೆಳವಣಿಗೆ ಕಾಂಗ್ರೆಸ್ ಆಗತ್ತೆ ಬೊಗುಕಿಂಗ್ ಕಮಿಟಿ ಆಗಿದೆ ಅದು ಅಧಿಕೃತವಾಗಿ ಒಂದು ಮೀಟಿಂಗ್ ಆದ್ಮೇಲೆ ನಿಮ್ಮನ್ನೆಲ್ಲ ಕರೆದು ನಮ್ಮ ಬೊಗುಕಿಂಗ್ ಕಮಿಟಿಯ ಮೂರು ಜನ ಸದಸ್ಯರನ್ನು ಪರಿಚಯ ಮಾಡಿಕೊಟ್ಟು ಬಿಟ್ಟು ಜನತೆ ಕೆಲವು ಸಂದೇಶ ಸಂದೇಶಗಳ ಕಳಿಸ್ಬೇಕಾಗಿದೆ ಏನಂತಂದ್ರೆ ಯಾವ ರೀತಿ ಮಾಡಬೇಕು ಒಂದು ರೂಪಾಯಿ ಖರ್ಚಿಲ್ಲದೆ ಎಲ್ಲಾಗ್ಲಿ ಲಂಚ ಅನ್ನೋದಿಲ್ರೆ ಜಮೀನು ಜಮೀನನ್ನ ಮಂಜೂರು ಮಾಡುವಂತ ಒಂದು ಕಾರ್ಯಕ್ರಮ ರೂಢಿಸ್ಕೊಂತ ಇದ್ದೀವಿ ಅದಕ್ಕೆ ನಮ್ಮ ಮೂರು ಜನ ಸದಸ್ಯರು ಇದ್ದಾರೆ ಅವ್ರನ್ನ ಮೊದಲು ಮೀಟಿಂಗ್ ಆದ್ಮೇಲೆ ನಿಮ್ಮನ್ನೆಲ್ಲರನ್ನು ಕರೆದು ಅವ್ರ ಪರಿಚಯ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ನಡ್ಕೋಬೇಕು ನಿಮ್ಮ ಸಲಹೆಗಳನ್ನ ಪಡೆದು ಆ ಕಾರ್ಯಕ್ರಮ ರೂಪಿಸ್ತೀವಿ ನಮ್ಮನ್ನ ದೊಡ್ಡ ರಾಷ್ಟ್ರ ರಾಜ್ಯ ಮಟ್ಟದ ನಾಯಕರ ಜೊತೆ ಚರ್ಚೆ ಮಾಡಿದಾಗ ಕೆಲವು ಕೆಲವೊಲ್ಲ ಬದಲಾವಣೆಗಳಾಗತ್ತೆ ಅಂತ ಗೊತ್ತಾಗಿದೆ அதுக்கு நம் முந்தே இடத்த கோலார ஜில் நீவே முல்பாள் தாலுக்க மொதலாகி இதன்ன சூதி